ಅಂತ ವ್ಯಕ್ತಿಗಳು ಇವತ್ತು ಆರ್ ಎಸ್ ಒಂದ್ ನಿಮಿಷ ಒಂದ್ ನಿಮಿಷ ಆರ್ ಎಸ್ ಎಸ್ ಅನ್ನ ಸಮರ್ಥನೆ ಮೇಡಮ್ ಇದಾರೆ ಮೇಡಮ್.
ಸಂಘ ಪರಿವಾರದ ಪ್ರಮುಖರು ಕಚ್ಚೆ ಹರುಕರು. ತಡ್ರಿ, ನೀವೆಲ್ಲ ಭಾಷಣಕ್ಕೂ ನಂಗೆ ಟೈಮ್ ಇಲ್ಲ. ಸಂಘ ಪರಿವಾರದ ಪ್ರಮುಖರು ಕಚ್ಚೆ ಹರುಕರು.
ಅವರು ಅಂತವ್ರು ಇವತ್ತು ಆರ್ ಎಸ್ ಎಸ್ ಅನ್ನ ರೌಡಿಗಳು ಆರ್ ಎಸ್ ಎಸ್ ನಲ್ಲಿ ಬಂದು
ಒಂದ್ ನಿಮಿಷ ತಡ್ರಿ ಸರ್, ಸರ್ ಪ್ಲೀಸ್.
ಅಲ್ಲ ಇಲ್ಲ
ಸಮರ್ಥನೆ ಮಾಡ್ತಿದ್ದಾರೆ.
ಹನುಮೇಗೌಡ್ರೆ, ಸಂಘ ಪರಿವಾರದ ಪ್ರಮುಖರು ಕಚ್ಚೆ ಹರುಕರು, ಸಲಿಂಗ ಕಾಮಿಗಳು ಅಂತ ಬರ್ದಿದ್ದೀರಿ. ಇವತ್ತು ಕೇರಳದಲ್ಲಿ ಒಂದು ಕೇಸ್ ಆಗಿದೆ, ಅದು ದೇಶಾದ್ಯಂತ ಚರ್ಚೆ ಆಗ್ತಾ ಇದೆ. ಸೊ ಯಾಕೆ ಹಿಂಗೆ ಬರ್ದಿದ್ದೀರಿ? ಸಂಘದ ಪ್ರಚಾರಕರು ಮತ್ತು ಕಾರ್ಯಕರ್ತರ ಪೈಕಿ ಅನೇಕರು ಕಾಮುಕರು ಮತ್ತು ಸಲಿಂಗ ಕಾಮಿಗಳು, ಶಾಸಕ ಸಂಸದರ ಪೈಕಿ ಸಂಘ ಸ್ವಯಂ ಸೇವಕರೇ ಹೆಚ್ಚಿನ ಸಂಖ್ಯೆ, ನಲವತ್ತೆಂಟರಷ್ಟು.
ಸತ್ಯ ಘಟನೆನೆ ಮೇಡಮ್.
ಹಾ
ಅದರಲ್ಲಿ ಒಂದು ಹೆಸರು ಹಾಕಿ ಬರೆದಿದ್ದೀನಿ.
ಹಾ
ಆರ್ ಎಸ್ ಎಸ್ ನ ಸರಸಂಘ ಚಾಲಕು, ಸರಕಾರ್ಯವಾಹ, ಸರಕಾರ್ಯವಾಹರೇ ಒಬ್ಬರು ಒಬ್ಬ ವಿದ್ ವಿಚ್ಛೇದಿತ ವ್ಯಕ್ತಿ ಮಹಿಳೆಯನ್ನ ಅನುಭವಿಸಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರನ್ನು ಹೊರಗಡೆ ಹಾಕ್ತಾರೆ.
ಹಾ ಕಣ್ಣನ್ ಅಂತ ಬರ್ದಿದ್ದೀರಾ.
ಹೌದು, ಕಣ್ಣನ್ನಂತವ್ರನ್ನ ಹೊರಗಡೆ ಹಾಕ್ತಾರೆ.
ಸೊ ಒಂದೊಂದು ಕೇಸ್ಗೆ ಇಡೀ ನೀವು ಸಂಘಟನೆ ಒಂದೊಂದು ಕೇಸ್ಗೆ
ಒಂದಲ್ಲ ಒಂದಲ್ಲ ಇಂಥವು ಹಲವಾರು ಇದಾವೆ ನೋಡ್ರಿ. ಮಾತಾಡ್ಬೇಡ್ರಿ ನೀವು, ನೀವು ಮಧ್ಯದಲ್ಲಿ ಮಾತಾಡ್ಬೇಡಿ
ಬರ್ಲೇಬೇಕಾಗತ್ ಮಧ್ಯಕ್ಕೆ ಮೇಡಮ್.
ಆಯ್ತಾಯ್ತು,
ದಯವಿಟ್ಟು.
ಏ ಮಧ್ಯದಲ್ಲಿ ಮಾತಾಡೋದಲ್ಲ,
ಬೇರೆಯವರು
ಮುಗೀತು ನಿಮ್ ಟೈಮ್, ನಿಮ್ ಟೈಮ್ ಮುಗೀತು.
ಹೆಂಗ್ರಿ ನೀವು ಸಂಘದ ಪ್ರಚಾರಕರೆಲ್ಲ ಅತ್ಯಾಚಾರಿಗಳು ಈ
ನಂದು
ಎಲ್ಲರೂ ಅಂತ
ರೀತಿಯಾಗಿ ಮಾತಾಡ್ತಾ ಇದ್ದೀರಾ?
ಮುಗೀತಾ ಮುಗೀತು ಅಂದ್ರೆ ನಾನು ಮಾತಾಡಲ್ಲ.
ಪ್ರಮುಖರು.
ಎಲ್ಲಿ
ನಾನು ಇನ್ನು
ಇದು ಇಲ್ಲ, ಈ ರೀತಿ ಮಾತಾಡೋದು
ನೀವು ಇದ್ರಲ್ಲ, ನೀವು
ಮಾತಾಡ ನಾನು ನೀವು ನೀವು
ಒಪ್ಕೊಳಕ್ಕಾಗಲ್ಲ ಮೇಡಮ್.
ಪ್ರಚಾರಕರಾಗಿದ್ರಲ್ಲ,
ಕೇಳಿದ ಪ್ರಶ್ನೆಗೆ ಉತ್ತರ
ನೋಡಿ
ಹಂಗೈತ ನಿಮ್ಮನ್ನ ಸಿಕ್ಕತ್ತೆ?
ನೋಡಿ. ಬೇರೆಯವ್ರು ಮಾತಾಡಿದಾಗ ನಾನು ಮಾತಾಡಲ್ಲ, ನಾನು
ಸುಮ್ಮನೆ ರೀ ಮತ್ತೆ.
ಆಯ್ತು ಆಯ್ತು, ಆಲ್ ರೈಟ್.
ಮಾತಾಡಿದಾಗ ಬೇರೆಯವ್ರ ಅವಕಾಶ.
ನಾನು ಜಯಂತ್ ಅವ್ರನ್ನ ಮಾತಾಡಿಸ್ತೀನಿ. ರಾಜು ಗೌಡ್ರೆ, ಆರ್ ಎಸ್ ಎಸ್
ನಾನು ಈ ತರ ಮಾತಾಡಿದ್ರೆ ನನ್ಗೆ ಅವಕಾಶ ಅವಕಾಶ ಅವ್ರಿಗೆ ಹತ್ತೊಂಬತ್ತು ನಿಮಿಷ ಕೊಟ್ರಿ, ನನಗೆ ಕೇವಲ ಐದು ನಿಮಿಷ ಕೂಡ ಕೊಟ್ಟಿಲ್ಲ.
ಈಗ ನೀವು ಐದು ನಿಮಿಷ ಅಲ್ಲ, ಎಂಟು ನಿಮಿಷ.
ಇರೋ ಸಮಯ ಹಾಳಾಗಿದೆ. ನೀವು ಈ ರೀತಿ ಕರೆದ್ರೆ ನನ್ನ ಮತ್ತೆ ಬರೋದಿಲ್ಲ.
ಹನುಮೇಗೌಡ್ರೆ ಎಂಟು ನಿಮಿಷ ಮಾತಾಡಿದ್ದೀರಿ, ಎಂಟು ನಿಮಿಷ ಮಾತಾಡಿದ್ದೀರಿ. ರಾಜು ರಾಜು ಗೌಡ್ರೆ ಆಯ್ತು, ಆಯ್ತು.
ಇಲ್ಲ, ಎಲ್ಲ ಅವರೇ ಮಾತಾಡಿದ್ದು, ನಂದು ಸಮಯನೇ ಇಲ್ಲ. ನೀವು ಮತ್ತೆ ಮತ್ತೆ ನೀವು ರಿಪ್ಲೈ ಮಾಡಿ ನೋಡಿ.
ರಾಜು ಗೌಡ್ರೆ, ರಾಜು ಗೌಡ್ರೆ ತಡ್ರಿ ಸರ್.
ಕೊಡ್ತಾರೆ ರೀ.
ರಾಜು ಗೌಡ್ರೆ, ಆರ್ ಎಸ್ ಎಸ್ ಬಗ್ಗೆ ತಮ್ಮ ಮನೋಭಾವ, ತಮ್ಮ ನಿಲುವು ಬದಲಾಗಿದೆಯಾ? ಅಂದ್ರೆ ಬಿಜೆಪಿ ಜೊತೆ ಸಖ್ಯ ಮಾಡಿದ ಮೇಲೆ?
ಸಿ, ನಮ್ಮ ಮನೋಭಾವನೆಗಳು ನಮ್ಮ ಭಾವನೆಗಳಿಗೆ ಬಿಟ್ಟಂಥ ವಿಚಾರಗಳು. ಬದಲಾಗಿದೆಯಾ ಅಂತ ಹೇಳಿದ್ರೆ ಯಾರು ಯಾರ ಭಾವನೆಗಳನ್ನು ಹೆಂಗೆ ಬೇಕೋ ಹಂಗೆ ಬದಲಾಯಿಸ್ ಬದಲಾಯಿಸ್ಲಿಕ್ಕೊಳ್ಳಿಕ್ಕಾಗಿಲ್ಲ ಆಗಲ್ಲ.
ಅಲ್ಲ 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 ಅಲ್ಲ, ಕುಮಾರಸ್ವಾಮಿ ಅವರು ಬಹಿರಂಗವಾಗಿ ಕೆಲವೊಂದು ಮಾತುಗಳನ್ನ ಆಡಿದ್ರು ಆರ್ ಎಸ್ ಎಸ್ ಬಗ್ಗೆ, ಅದು ಬದಲಾಗಿದೆಯಾ ಅಂತ ಕೇಳಿದೆ.
ಹೇಳ್ತೀನಿ ಕೇಳಿ ನೋಡಿ, ಕಣ್ ಖಂಡಿತವಾಗ್ಲೂ ಅಲ್ಲಲ್ಲ, ಕೆ ಕೆಲವು ಘಟನೆಗಳನ್ನ ಅವಲೋಕಿಸಿದಾಗ ಅದನ್ನು ಹೇಳಲೇಬೇಕಾಗ್ತದೆ.
ಹ್ಮ್
ಈಗ ಹನುಮೇಗೌಡರು ಬರೆದಂಥ ಪುಸ್ತಕಗಳಲ್ಲಿ ಕೆಲವು ಘಟನೆಗಳನ್ನ ಅವಲೋಕಿಸಿದ್ದಾರೆ ವಿನಃ ಇಡೀ ಆರ್ ಎಸ್ ಎಸ್ ಸಂಘಟನೆ ಪೂರ್ತಿ ಹಂಗೈತೆ ಅಂತ ಅವ್ರ ಪುಸ್ತಕದಲ್ಲಿ ಕೂಡ ಬರೆದಿಲ್ಲ.
ಬಟ್ ಕುಮಾರಸ್ವಾಮಿ ಅವರು ಹೇಳಿದ್ರು ಈ ಹಿಂದೆ.
ಆಗ ಸಿ ಈಗ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಘಟನೆ ನಡೀತು. ಪಿ ಎಫ್ ಐ ಅನ್ನೋ ಒಂದು ಸಂಘಟನೆ ಏನು ಮಾಡಿತು, ಒಬ್ಬ ವ್ಯಕ್ತಿನ ಕರ್ಕೊಂಡೋಗಿ ಕಿಡ್ನಾಪ್ ಮಾಡಿ ಕೊಲೆ ಮಾಡಿತ್ತು. ಅವಾಗ ಆ ಸಂಘಟನೆನ ಆ ಸಂಘಟನೆಯಲ್ಲಿದ್ದಂಥ ಬೆಂಗಳೂರು ನಗರದಲ್ಲಿದ್ದಂಥ ಅಷ್ಟೂ ಜನ ಆ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದರು. ಹಂಗಾಗಿ ಆ ಸಂಘಟನೆನ ಬ್ಯಾನ್ ಮಾಡಿದ್ರು. ಈಗ ಹೇಳಿದ್ರು ಏನು, ಆರ್ ಎಸ್ ಎಸ್ ಸಂಘಟನೆಯಲ್ಲಿ ಲಕ್ಷಾಂತರ ಜನ ಕಾರ್ಯಕರ್ತರಿದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ ಅಂತೇಳಿ.
ಹ್ಮ್ ಹ್ಮ್
ಅದರಲ್ಲಿ ಈಗ ಒಂದು ಬುಟ್ಟಿಲಿ ಒಂದು ನಾಲ್ಕು ಟೊಮೊಟೊ ಕೊಳಿತು ಅಂದಾಗ ನಾವೇನು ಮಾಡ್ತೀವಿ, ನಾಲ್ಕು ಟೊಮೊಟೊನ ಆಚೆ ಹಾಕೋ ಪ್ರಯತ್ನ ಮಾಡ್ತೀವಿ ವಿನಃ ಇಡೀ ಬುಟ್ಟಿನ ನಾವು ಆಚೆ ಹಾಕೋ ಪ್ರಯತ್ನ ಮಾಡಲ್ಲ.
ಹ್ಮ್ ಕರೆಕ್ಟ್.
ಕುಮಾರಸ್ವಾಮಿಯವರು ಯಾವುದೋ ಒಂದು ಅಷ್ಟು ಘಟನೆಗಳನ್ನ ಅವಲೋಕನ ಮಾಡಿ ಅದನ್ನು ತಿದ್ದುಕೊಳ್ಳಿ ಅನ್ನೋ ಒಂದು ವಿಚಾರದಲ್ಲಿ ಕೂಡ ಹೇಳಿರಬಹುದು.
ಹ್ಮ್ ಆದ್ರೆ ನಿಮ್ಗೆ ಗೊತ್ತಿಲ್ಲ.
ಈಗ ಮಾಧ್ಯಮಗಳು ಮಾಧ್ಯಮಗಳಲ್ಲಿ ಅಲ್ಲ, ಎನ್ ಈಗ ಘಟನೆಗಳ ಬಗ್ಗೆ ಉಲ್ಲೇಖ ಆದಾಗ ನಾನು ಅದನ್ನು ತುಂಬ ಸೂಕ್ಷ್ಮವಾಗಿ ಇಳಿದಾಗ ನಾನು ಅದನ್ನು ಹೇಳ್ಬೋದು, ಇದನ್ನು ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ, ಇದನ್ನು ಮಾತಾಡಿಲ್ಲ ಅಂತ. ಮಾತಾಡದೇ ಇರುವಂಥ ವಿಚಾರಗಳನ್ನ ಕೂಡ ನಾನು ಇಲ್ಲಿ ಯಾವುದೋ ಒಂದು ಭಾವನೆಗೊಳಗಾಗಿ ನಾನು ಅದನ್ನು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಆಗಲ್ಲ. ಎಲ್ಲ ವಿಚಾರಗಳನ್ನು ಈಗ ಅರ್ಧ ಪುಟ ಬರೆದಿದ್ರು ಅಂತ, ಅರ್ಧ ಪುಟ ಬರ್ದ ಅರ್ಧ ಪುಟ ಬರೆದಾಗ ಹನುಮೇಗೌಡ ಎರಡು ನಿಮಿಷ ನಮ್ಗೆ ಸಮಯ ಅವಕಾಶ ಮಾತಾಡ್ತೀನಿ, ಇಲ್ಲ ನೀವು ಮಾತಾಡ ಸಿ, ಇಲ್ಲೇನಾಗ್ತವೆ, ಘಟನೆಗಳನ್ನ ಅವಲೋಕಿಸಿ ಮಾತಾಡಿರ್ತೀವಿ, ಯಾವುದೇ ಆದರೂ ಅಷ್ಟೇ.
ಆಯ್ತು ಆಯ್ತು ಮಾತಾಡಿ ಮಾತಾಡಿ ಆಯ್ತು, ಅದನ್ನೇ ಮುಂದುವರಿಸಬೇಡಿ, ಮಾತಾಡಿ.
ಈಗ ಮಾಧ್ಯಮಗಳಲ್ಲೂ ಸಾಕಷ್ಟು ಪ್ರಾಬ್ಲಮ್ಗಳಾಗಿರ್ತವೆ, ಅವಾಗ ಅದು ಒಂದನ್ನು ಮಾತ್ರ ಇಟ್ಕೊಂಡು ಮಾತಾಡಿರ್ತೀವಿ, ಎಲ್ಲ ಮಾಧ್ಯಮಗಳನ್ನ ನಾವು ಆ ಲಿಸ್ಟಿಗೆ ಸೇರಿಸ್ಲಿಕ್ಕಾಗಲ್ಲ. ಸೊ ಆ ರೀತಿಯಾಗಿ ಕುಮಾರಸ್ವಾಮಿ ಅವ್ರು ಮಾತಾಡಿರ್ತಾರೆ. ನಾವಿವಾಗ ಬಿ ಜೆ ಪಿ ಜೊತೆ ಸಖ್ಯದಲ್ಲಿದ್ದೀವಿ, ಅದನ್ನು ಒಪ್ಕೋತೀವಿ, ನಾವು ಬಿ ಜೆ ಪಿ ಜೊತೆ ಸಖ್ಯದಲ್ಲಿದ್ದೀವಿ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಾವು ರಾಜಕೀಯವಾಗಿ ಅವ್ರ ಜೊತೆ ಸಖ್ಯದಲ್ಲಿದ್ದೀವಿ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಈಗ ಆರ್ ಎಸ್ ಎಸ್ ಅಲ್ಲಿ ತಪ್ಪು ನಡೆದಾಗೂ ನಾವು ವಿರೋಧಿಸಬಾರ್ದು ಅಂತೇನಿಲ್ಲ, ತಪ್ಪು ನಡೆದಾಗ ಅಲ್ಲೂ ವಿರೋಧಿಸ್ತೀವಿ, ಬಿ ಜೆ ಪಿಲಿ ತಪ್ಪು ನಡೆದಾಗ ಅಲ್ಲೂ ವಿರೋಧಿಸ್ತೀವಿ, ಕಾಂಗ್ರೆಸ್ನಲ್ಲಿ ತಪ್ಪು ನಡೆದಾಗ ಅಲ್ಲೂ ವಿರೋಧಿಸ್ತೀವಿ. ಇದು ನಮ್ಮ ಭಾವನೆಗಳಿಗೆ ಬಿಟ್ಟಂಥದ್ದು. ಹನುಮೇಗೌಡರು ಪುಸ್ತಕದಲ್ಲಿ ಬರೆದಿದ್ದಾರೆ, ಅಲ್ಲಿ ಟ್ರೈನಿಂಗ್ ಕೊಡೋ ಸಂದರ್ಭದಲ್ಲಿ ಅವ್ರಿಗೆ ಧರ್ಮದ ಹೆಸರಲ್ಲಿ ಬೇರೆ ವಿಚಾರಗಳನ್ನ ತುಂಬ್ತಾರೆ ಅಂತ. ಅಲ್ಲಿ ಲಕ್ಷಾಂತರ ಜನ ಕಾರ್ಯಕರ್ತರಿದ್ರು, ಹನುಮೇಗೌಡರು ಕೂಡ ಒಬ್ಬರ ಕಾರ್ಯಕರ್ತರಾಗಿ ಅಲ್ಲಿ ಕೆಲಸ ಮಾಡಿದಂಥವ್ರು. ಅವ್ರ ಭಾವನೆಗಳು ತುಂಬಿದಾಗ ಅವ್ರಿಗೆ ಸರಿ ಇಲ್ಲ ಅನ್ನಿಸ್ದಾಗ ಅಲ್ಲಿಂದ ರಿವೋಲ್ಟ್ ಆಗಿ ಆಚೆ ಬಂದಿದ್ದಾರೆ, ಅದು ಅವ್ರ ತಪ್ಪಲ್ಲ. ಸೊ ಹಾಗಾಗಿ ಸಾವಿರ ಜನ ಸಾವಿರ ಹೇಳಿ, ನಮ್ ಕಡೆ ಒಂದು ಗಾದೆ ಮಾತು ಹೇಳ್ತಾರೆ.
ಅಲ್ಲ, ಇವತ್ತಿನ ವಿಷಯ ಸರ್, ವಿದೌಟ್ ಪರ್ಮಿಷನ್ ಎಲ್ಲಂದ್ರಲ್ಲಿ ನಡ್ಸಂಗಿಲ್ಲ ಪಥಸಂಚಲನ, ಎಲ್ಲಂದ್ರಲ್ಲಿ ಕಾರ್ಯಕ್ರಮಗಳನ್ನ ಮಾಡಂಗಿಲ್ಲ, ಎಲ್ಲಂದ್ರಲ್ಲಿ ಬೈಟೆಕ್ಗಳು, ಅದು ಬೈಟೆಕ್ ಅಲ್ಲ, ಅವೇನೇನೋ ಇರ್ತಾವಲ್ಲ ಅವ್ರದ್ದು, ಅದೆಲ್ಲ ಮಾಡಂಗಿಲ್ಲ.
ಅದನ್ನ ನಾವು ಮೂರು ಆಯಾಮದಲ್ಲಿ ನೋಡೋಣ. ಖರ್ಗೆ ಅವ್ರಿಗೆ ಮೊದಲನೇ ಮಾತು ನಾವು ಹೇಳುವಂಥದ್ದು ಪ್ರಿಯಾಂಕಾ ಖರ್ಗೆ ಅವ್ರಿಗೆ ಸಾಕಷ್ಟು R D P R department ಅಲ್ಲಿ ನಿಮ್ಮ ಚಾನೆಲ್ಗಳಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆ ಆಯ್ತು, ಸಾಕಷ್ಟು ಸಮಸ್ಯೆಗಳಿದೆ, ಅದ್ರ ಕಡೆ ಗಮನ ಕೊಡಬೇಕು ಅನ್ನೋದು ಒಬ್ಬ ನಮ್ಮ ಶಾ ಸಚಿವನಾಗಿ ಅವ್ರಿಗೆ ನಮ್ದೊಂದು ಕಿವಿ ಮಾತು, ಆ ಕಡೆ ಗಮನ ಕೊಡಿ ಸ್ವಾಮಿ, ಆರ್ ಎಸ್ ಎಸ್ಗಿಂತ ಹೆಚ್ಚಾಗಿ ಅದಕ್ಕೆ ಅಂತ ಗಮನ ಕೊಡ್ಲಿಕ್ಕೆ ಈ ಬೈಠಕ್ ನಡೆಯೋದಕ್ಕೆ ಮತ್ತೊಂದಕ್ಕೆ ಅಂತೇಳಿ ಅದಕ್ಕೆ ಅಂತ ನಿಮ್ಮ ಸರ್ಕಾರದಲ್ಲಿ ಹೋಮ್ ಮಿನಿಸ್ಟರ್ನ ನೀವು ರೆಡಿ ಮಾಡಿ ಇಟ್ಟಿದ್ದೀರಿ. ಆ ಬೈಠಕ್ ನಡೆದಾಗ ಲಾ ಅಂಡ್ ಆರ್ಡರ್ ಬ್ರೇಕ್ ಆದಾಗ ಅದ್ರ ಜವಾಬ್ದಾರಿ ಹೊರ್ಲಿಕ್ಕೆ ಅಂತ ಒಬ್ಬ ಕಮಿಷನರ್ ಇರ್ತಾರೆ, ಅಲ್ಲಿ ಸಂಬಂಧಪಟ್ಟ ಇನ್ಸ್ಪೆಕ್ಟರ್ ಇರ್ತಾರೆ, ಅವ್ರು ನೋಟಿಸ್ಗಳು ಕೊಡ್ತಾರೆ, ಆ ಕರ್ತವ್ಯನ ಅವ್ರು ಮಾಡ್ತಾರೆ. ಒಬ್ಬ ಮಿನಿಸ್ಟರ್ ಆಗಿ ನೀವು ನಿಮ್ಮ ಕೆಲಸ ಬಿಟ್ಬಿಟ್ಟು ತಮ್ಮ ತಟ್ಟೆಯಲ್ಲಿ ಹೆಗಣ ಬಿದ್ದು ನಾರ್ತಾ ಇದೆ, ನೀವು ಬೇರೆಯವ್ರ ತಟ್ಟೆ, ಬೇರೆ ತಟ್ಟೆ ಅಲ್ಲ, ರಾಜ್ಯದ ಸಮಸ್ಯೆ, ಅಲ್ಲಲ್ಲ, ರಾಜ್ಯದ ಸಮಸ್ಯೆ ಏನಿಲ್ಲ, ರಾಜ್ಯದಲ್ಲಿ ಯಾರು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ.
ಇಡೀ ರಾಜ್ಯದ ಸಮಸ್ಯೆ, ರಾಜ್ಯದ ವಿಷಯ ಮಂತ್ರಿ ಅದು ಕೊಡ್ಬೇಕ್ರಿ, ಅದನ್ನೇ ತರದು.
ಅಲ್ಲ, ನೀವು ಸಿ ಅಲ್ಲಲ್ಲ,
ಕಾನೂನು ಅಲ್ಲ ರೀ,
ನಾನು ನಾನು ಕೊಟ್ಟಿದ್ದೀನಿ.
ಕೊಟ್ ಕೊಟ್ ಕೊಟ್ಟ ಯಾ ಎಲ್ಲ ಒಂದು ನಿಮಿಷ, ಎಲ್ಲ ಕಂಪ್ಲೇಂಟ್ ಕೊಟ್ಟಿರ್ತಾರೋ ಅಲ್ಲಿ ತನಿಖೆ ಆಗತ್ತೆ.
ಜಯಂತ್ ಅವರು.
ಸಂಬಂಧಪಟ್ಟ ಇಲಾಖೆಯವರು, ಒಂದು ನಿಮಿಷ, ಸಂಬಂಧಪಟ್ಟ ಇಲಾಖೆಯವರು ಏನು ಕ್ರಮ ಕೈಗೊಳ್ಬೇಕೋ ಕೈಗೊಳ್ತಾರೆ. ಹಂಗ ಒಂದ್ ಅಲ್ಲ, ಅದು ರೀ ಅದನ್ನೇ ಹೇಳ್ತಾರದ್ರಿ.
ಅವ್ರು ಮಾಡೋ ಸರಿನಾ? ಅನುಮತಿ ತಗೊಳ್ದಲೆ ಅನುಮತಿ ತಗೊಳ್ದಲೆ ಮಾಡೋದಕ್ಕೆಲ್ಲ ತಪ್ಪು ಸರಿನಾ ಅದೇಳಿ?
ಅದನ್ನ ಯಾರು ಹೇಳ್ಬೇಕು?
ನೀವು ನಾವೆಲ್ಲ ಹೇಳ್ಬೇಕು, ತಪ್ಪು ತಪ್ಪು ಅಂತ ಹೇಳಕ್ ಏನಂತೆ?
ಯಾರು ಹೇಳ್ಬೇಕು? ಯಾರು ಹೇಳ್ಬೇಕು?
ನೀವು ನಾವೆಲ್ಲರೂ ಹೇಳ್ಬೋದು, ತಪ್ಪನ್ನ ತಪ್ಪು ಅಂತ ಹೇಳಕ್ ಏನಂತೆ?
ಅಲ್ಲ ರೀ, ಅಲ್ಲಲ್ಲಿ ಅಲ್ಲ ರೀ, ನೀವು ಕೆಲವು ಕೆಲವು ವಿಚಾರಗಳಲ್ಲಿ ಇದು ನನ್ನ ಡಿಪಾರ್ಟ್ಮೆಂಟ್ಗೆ ಸಂಬಂಧ ಪರ ಬಡ ಪರ
ಆಯ್ತು,
ರಾಜ್ಯದ ವಿಷಯ ಬಂದಾಗ ಕಾನೂನಿಗೆ ಸಂಬಂಧಪಟ್ಟ ವಿಷಯ ಆದ್ರಿಂದ ಕಾನೂನು ಅನುಮತಿ ತಗೊಳ್ದಲೆ ಮಾಡಬಹುದಾ?
ನನ್ನ ಸಂಬಂಧ ಬರೋದೇ ಇಲ್ಲ ಅಂತ ಒಪ್ ಅಂತೀರಿ. ಅಲ್ಲಲ್ಲ, ಕಾನೂನು ಅಲ್ಲ ನಿಮ್ಮ. ಸೊ ಹಂಗಾದ್ರೆ ಹಂಗಾರೆ ಪರಮೇಶ್ವರ ಎಂತಕ್ಕೂ ಲಾಯಕ್ಕಿಲ್ಲ ಅಂತ
ಜಯಂತ್ ಅವರು,
ಹೇಳಿ ಮೇಡಮ್,
ನಿಮ್ ಲೆಕ್ಕದಲ್ಲಿ?
ಜಯಂತ್ ಅವರು.
ಈಗ ನೀವು ತಪ್ಪು ತಪ್ಪು ಅಂತ
ಅವ್ರ
ಹೇಳಿ ಹೇಳಿ ಮೇಡಮ್.
ಹೇಳಕ್ಕಾಯ್ತಿಲ್ವಾ?
ಕೈಲಿ ಅವ್ರ ಕೈಲಿ ಕೆಲಸ ಮಾಡಕ್ಕಾಗಲ್ವಾ?
ಆರ್ ಎಸ್ ಎಸ್ ಕಂಡ ಆರ್ ಎಸ್ ಎಸ್ ಕಂಡ ಮಾಡಕ್ಕಾಗ್ತಾರ
ಅಲ್ಲಲ್ಲ, ಅವ್ರ ಕೈಲಿ ಕೆಲಸ ಮಾಡಕ್ಕಾಗಲ್ವಾ?
ಆಯ್ತು ಜಯಂತ್ ಅವರು, ಆಯ್ತು, ಅವ್ರಿಗೊಂದು ಅವಕಾಶ ಕೊಡಿ. ಹಾ ಜಯಂತ್ ಅವರು,
ಪರಮೇಶ್ವರ್ ಉಪಯೋಗಕ್ಕಿಲ್ವಾ?
ನಮ್ಗೆ ಅವಕಾಶ ಕೊನೆಯಲ್ಲಿ ಕೊಡ್ತೀರಾ ಮೇಡಮ್?
ಆ ಆ
ನಾವೇನು ಹೇಳೋಕ್ಕಾಗಲ್ಲ
ಹೇಳಿ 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 ಜಯಂತ್.
ಹಾಂ ನಿಮಗೆ ಸಮಯ ಇಂಪಾರ್ಟೆಂಟ್, ಕೊನೆನೋ ಫಸ್ಟ್ ಅಲ್ಲ, ತಗೊಳ್ಳಿ.
ನೋಡಿ ಇದು. ಹಾಂ ಆಯ್ತು ಮೇಡಮ್. ಈಗ ನೋಡಿ, ಆರ್ ಎಸ್ ಎಸ್ಸು ನೂರು ವರ್ಷದ ಸಂಭ್ರಮನೆಲ್ಲೂ ಆಚರಣೆ ಮಾಡ್ತಾ ಇಲ್ಲ, ದಯವಿಟ್ಟು ಎಲ್ಲರೂ ತಿಳ್ಕೊಳ್ಬೇಕು.
ಹ್ಮ್ ಹ್ಮ್
ಯಾರು ನಿಷ್ಕಾಮವಾಗಿ ಅಂದರೆ ಏನನ್ನು ಅಪೇಕ್ಷೆ ಪಡದೆ ರಾಷ್ಟ್ರಕ್ಕೋಸ್ಕರ ಧರ್ಮಕ್ಕೋಸ್ಕರ ಸೇವೆ ಮಾಡ್ತೀನಿ ಅಂತ ಸ್ವಯಂ ಪ್ರೇರಿತನಾಗಿ ಬರ್ತಾನೋ ಅವನು ಸ್ವಯಂ ಸೇವಕ. ಅಲ್ಲಿರುವಂಥ ಎಲ್ಲ ಅಡಚಣೆಗಳನ್ನ ಗೆದ್ದು, ಎಲ್ಲ ಸವಾಲುಗಳನ್ನು ಗೆದ್ದು ತನ್ನಲ್ಲಿರುವಂಥ ಶಕ್ತಿ, ಸಾಮರ್ಥ್ಯ, ಕೌಶಲ್ಯವನ್ನು ಈ ಭಾರತ ಮಾತೆಯ ಚರಣಕ್ಕೆ ಸಮರ್ಪಣೆ ಮಾಡಬೇಕು. ಅವನು ಕಾರ್ಯಕರ್ತ ಅಂತ ಸ
ಅಂತಹ ಸ್ವಯಂ ಸೇವಕ ಬಿಜೆಪಿ ಪಕ್ಷದ ಗೆಲುವಿಗೂ ಕೂಡ ಶ್ರಮಿಸ್ತಾರಲ್ಲ ಬಿಜೆಪಿ ಪಕ್ಷದಲ್ಲಿ.
ಶ್ರಮಿಸ್ಲಿ ಬಿಡಿ, ತಪ್ಪೇನಿದೆ. ಯಾರು ಈ ರಾಷ್ಟ್ರೀಯ ವಿಚಾರಧಾರೆಗೋಸ್ಕರ ಪಣ ತೊಡ್ತಾರೋ ಅಂಥದಕ್ಕೆ ಯಾವುದಕ್ಕೆ ಬೇಕಾದ್ರೂ ಸಮರ್ಥನೆ ಮಾಡೋದಕ್ಕೆ ಕಾರ್ಯಕರ್ತರು ರೆಡಿ ಇರ್ತಾರೆ.
ಹ್ಮ್
ಬೇಕಾದರೆ ಕಾಂಗ್ರೆಸ್ ಪಕ್ಷವು ಕೂಡ ಆರ್ ಎಸ್ ಎಸ್ನ ಮುಂದೆ ಒಂದು ವಿನಂತಿಯನ್ನ ಮಾಡಲಿ, ನಮಗೂ ಕೂಡ ಪ್ರಚಾರಕರನ್ನ ಕೊಡಿ, ನಮಗೂ ಕೂಡ ಪಕ್ಷ ಸಂಘಟಕರನ್ನ ಕೊಡಿ ಅಂತ.
ವಿಷಯನ ನಾವು ಸಿದ್ಧಾಂತ
ಹೌದು.
ಅದನ್ನ ಅಲ್ಲಲ್ಲ ಒಪ್ತೀವಿ, ರಾಷ್ಟ್ರೀಯ ವಿಚಾರಧಾರೆನ ನಾವು ಅಳವಡಿಸ್ಕೊಳ್ತೀವಿ ಅಂತ ಒಂದು ವಿನಂತಿಯನ್ನು ಕೊಡಲಿ ಆರ್ ಎಸ್ ಎಸ್ ಸರಸಂಚಾಲಕರ ಮುಂದೆ.
ಒಪ್ಕೊಂಡಿದ್ದೇವೆ.
ಅವ್ರು ಯೋಚನೆ ಮಾಡ್ತಾರೆ, ಅವ್ರಿಗೆ ಇದು ಕ್ಲಿಯರ್ ಕಟ್ ಆನ್ಸರ್. ಇವಾಗೇನು ನಾನು priyank kharge ಅವ್ರ ವಿಚಾರಕ್ಕೆ ಬರ್ತೀನಿ ಮೇಡಮ್.
ಈಗ ಆರ್ ಎಸ್ ಎಸ್ ಅಲ್ಲ, ಆರ್ ಎಸ್ ಎಸ್ ನಲ್ಲಿ ಸರ್ ಮುಸಲ್ಮಾನರನ್ನ ವಿರೋಧಿಸಿ ಅಂತ ಹೇಳ್ಕೊಡ್ತಾರೆ.
ಹಾಂ, ಎಲ್ಲೂ ಹೇಳ್ಕೊಡಲ್ಲ, ಎಲ್ಲೂ ಹೇಳ್ಕೊಡಲ್ಲ.
ಹ್ಮ್
ಹಾಗಂತ ಹೇಳಿ ಈ ದೇಶದ ಮೇಲಾದಂತಹ ಅಮಾನವೀಯ ಘಟನೆಗಳ ಬಗ್ಗೆ ಈ ದೇಶದಲ್ಲಿರ್ತಕ್ಕಂತಹ ಯುವ ಪೀಳಿಗೆ ಇರ್ಬೋದು, ವಯೋವೃದ್ಧರು ಇರ್ಬೋದು, ಯಾರೇ ಇರ್ಬೋದು, ತಿಳ್ಕೊಬಾರ್ದು ಅಂತ ಏನಾದರೂ ರೂಲ್ಸ್ ಇದೆಯಾ?
ಹ್ಮ್ ಯಾರು ಮಾಡಿದ್ದ ಯಾರು ಮಾಡಿದ ಆಕ್ರಮಣಗಳು?
ಹಂಗಂದ್ರೆ ಈ ದೇಶದ ಮೇಲಾದಂಥ ಯಾರೇ ಆಗಿರಲಿ ವಿದೇಶಿ ದಾಳಿಕೋರರು ಮಾಡಿದಂಥ ಆಕ್ರಮಣಗಳ ಬಗ್ಗೆ, ಇತಿಹಾಸದ ಬಗ್ಗೆ ನೆನಪಿಟ್ಕೊಂಡಾಗ ಮಾತ್ರ ಈ ಮಾತೃಭೂಮಿಗೆ ಎಷ್ಟು ಬೆಲೆ ಇದೆ, ಅದನ್ನು ನಾನು ಹೇಗೆ ಜೋಪಾಸನೆ ಮಾಡಬೇಕು ಅನ್ನೋಂಥ ವಿಚಾರ ಕ್ಲಾರಿಟಿ ಸಿಗುತ್ತೆ.
ಹ್ಮ್ ಹ್ಮ್.